ರೋಹಿತ್ ಶರ್ಮಾ ನಾಯಕತ್ವದ ಟೀಂ ಇಂಡಿಯಾ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಂಡಿದೆ. ಆದರೆ ಈ ವಿಶ್ವಕಪ್ ಗೆಲುವಿಗೂ ಧೋನಿಗೂ ಸ್ಪೆಷಲ್ ಕನೆಕ್ಷನ್ ಇದೆ ಅನ್ನೋದು ನಿಮ್ಗೊತ್ತಾ? ಅದು ಒಂದು ರೀತಿಯಲ್ಲಿ ಅಲ್ಲ, ಸ್ಕೋರ್ ಕಾರ್ಡ್, ಗೆಲುವಿನ ಅಂತರ ಸೇರಿದಂತೆ ಎಲ್ಲದರಲ್ಲೂ ಧೋನಿ ಕಾಣಿಸಿಕೊಂಡಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ ಸಮರದಲ್ಲಿ ಭಾರತ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿದೆ. ಹದಿನೇಳು ವರ್ಷಗಳ ನಂತರ ಭಾರತಕ್ಕೆ ಟಿ ಟ್ವೆಂಟಿ ವಿಶ್ವಕಪ್ ಒಲಿದಿದೆ. ಇದರೊಂದಿಗೆ ಟೀಂ ಇಂಡಿಯಾದ ಐಸಿಸಿ ಕಪ್ ಬರ ನೀಗಿದೆ. ಕೋಟಿ ಕೋಟಿ ಭಾರತೀಯರ ಕನಸು ನನಸಾಗಿದೆ. ಧೋನಿ ನಂತರ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದ ನಾಯಕ ಅನ್ನುವ ಹೆಗ್ಗಳಿಕೆ ರೋಹಿತ್ ಶರ್ಮಾ ಪಾಲಾಗಿದೆ. ಇನ್ನು ಟೀಂ ಇಂಡಿಯಾದ ಅದ್ಭುತ ಸಾಧನೆಗೆ ಧೋನಿ ಫುಲ್ ಖುಷಿಯಾಗಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ ರೋಹಿತ್ ಪಡೆಗೆ ಧೋನಿ ವಿಶ್ ಮಾಡಿದ್ದಾರೆ. ಮ್ಯಾಚ್ ನಡೆಯುತ್ತಿದ್ದಾಗ ನನ್ನ ಹಾರ್ಟ್ ಬೀಟ್ ಒಂದೇ ಸಮನೆ ಹೆಚ್ಚಿತ್ತು. ದೃಢ ನಂಬಿಕೆ, ಶಾಂತವಾಗಿ ಇದ್ದುಕೊಂಡೇ ನೀವು ಸಾಧಿಸಿ ತೋರಿಸಿದ್ದೀರಿ. ವಿಶ್ವಕಪ್ಪನ್ನ ಮರಳಿ ತಂದಿದ್ದಕ್ಕಾಗಿ ಪ್ರಪಂಚದ ಎಲ್ಲೆಡೆ ಇರುವ ಎಲ್ಲ ಭಾರತೀಯರಿಂದ ದೊಡ್ಡ ಧನ್ಯವಾದಗಳು ಮತ್ತು ಅಭಿನಂದನೆಗಳು. ಅಲ್ಲದೆ ನನ್ನ ಜನ್ಮದಿನಕ್ಕೆ ಅಮೂಲ್ಯವಾದ ಉಡುಗೊರೆ ನೀಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಧೋನಿ ಬರೆದುಕೊಂಡಿದ್ದಾರೆ. ಹೌದು, ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿಗೂ ಸ್ಪೆಷಲ್ ಕನೆಕ್ಷನ್ ಇದೆ. ಅದೇನೆಂದ್ರೆ, ಕ್ರಿಕೆಟ್ ದುನಿಯಾದಲ್ಲಿ ನಂಬರ್ ಸೆವೆನ್ ಅಂದ್ರೆ ಮೊದಲು ನೆನಪಾಗೋದು ಧೋನಿ. ಯಾಕಂದ್ರೆ ಧೋನಿ ಜೆರ್ಸಿ ನಂಬರ್ ಸೆವೆನ್. ಈಗ ಇದೇ ನಂಬರ್ ಭಾರತದ ಎರಡನೇ ಟಿ ಟ್ವೆಂಟಿ ವಿಶ್ವಕಪ್ ಗೆಲುವಿನ ಜೊತೆ ಬೆಸೆದುಕೊಂಡಿದೆ. ಎರಡು ಸಾವಿರದ ಏಳರಲ್ಲಿ ಧೋನಿ ನಾಯಕತ್ವದ ಯಂಗ್ ಟೀಮ್ ಇಂಡಿಯಾ ಚೊಚ್ಚಲ ವಿಶ್ವಕಪ್ ಎತ್ತಿ ಹಿಡಿದಿತ್ತು. ಅದಾಗಿ ಹದಿನೇಳು ವರ್ಷಗಳ ಬಳಿಕ ರೋಹಿತ್ ಸೈನ್ಯ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಕೊಂಡಿದೆ. ಎರಡರಲ್ಲೂ ಸೆವೆನ್ ಅನ್ನೋದು ಕಾಮನ್ ಆಗಿದೆ. ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಸ್ಕೋರ್ ಕಾರ್ಡ್ನಲ್ಲೂ ನಂಬರ್ ಸೆವೆನ್ ತಳುಕು ಹಾಕಿಕೊಂಡಿದೆ. ಟೀಮ್ ಇಂಡಿಯಾದ ಸ್ಕೋರ್ ನೂರ ಎಪ್ಪತ್ತ ಆರು ಆದರೆ ಸೌತ್ ಆಫ್ರಿಕಾದ ಟಾರ್ಗೆಟ್ ನೂರ ಎಪ್ಪತ್ತ ಏಳು ಆಗಿತ್ತು. ರೋಹಿತ್ ಶರ್ಮಾ ಪಡೆ ಕಳೆದುಕೊಂಡ ವಿಕೆಟ್ ಕೂಡ ಏಳು ಆಗಿತ್ತು. ಇದರ ಜೊತೆಗೆ ಸೌತ್ ಆಫ್ರಿಕಾ ಪರ ವಾಲಿದ್ದ ಪಂದ್ಯ ಹದಿನೇಳನೇ ಓವರ್ನ ಮೊದಲ ಎಸೆತದಲ್ಲೇ ಹಾರ್ದಿಕ್ ಪಾಂಡ್ಯ ಅಬ್ಬರದ ಅರ್ಧಶತಕ ಆಡ್ತಿದ್ದ ಹೆನ್ರಿಚ್ ಕ್ಲಾಸೆನನ್ನ ಬಲಿ ಪಡೆದ್ರು. ಅಲ್ಲಿಂದ ಸೌತ್ ಆಫ್ರಿಕಾ ಸೋಲಿನ ಹಾದಿ ಹಿಡಿಯಿತು. ಅಷ್ಟೇ ಅಲ್ಲ, ಕೊನೆಗೆ ಭಾರತ ಗೆದ್ದಿದ್ದು ಕೂಡ ಏಳು ರನ್ಗಳಿಂದ ಅನ್ನೋದು ವಿಶೇಷ. ಇನ್ನು ಜುಲೈ ಏಳು ಧೋನಿ ಫ್ಯಾನ್ಸ್ಗೆ ಹಬ್ಬದ ದಿನ. ಯಾಕಂದ್ರೆ ಅದು ಧೋನಿ ಹುಟ್ಟಿದ ದಿನ. ನಿನ್ನೆಗೆ ಧೋನಿ ಬರ್ತ್ಡೇಗೆ ಸರಿಯಾಗಿ ಏಳು ದಿನ ಬಾಕಿ ಇತ್ತು. ಅಂದ್ರೆ ಏಳು ದಿನ ಮೊದಲೇ team India T twenty world cup ಮುಡಿಗೇರಿಸಿಕೊಂಡಿದೆ. ಆ ಮೂಲಕ ಧೋನಿಗೆ ಮರೆಯಲಾಗದ ಬರ್ತ್ಡೇ ಗಿಫ್ಟ್ ನೀಡಿದೆ. ಒಟ್ನಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಧೋನಿಯ ನಂಬರ್ ಸೆವೆನ್ ಟೀಂ ಇಂಡಿಯಾ ಪಾಲಿಗೆ ಲಕ್ಕಿ ಅಂದ್ರೆ ತಪ್ಪಿಲ್ಲ. ಇನ್ನು ಈ ವಿಶ್ವಕಪ್ ಗೆಲುವು ಹಲವು ದಿಗ್ಗಜರ ಕನಸನ್ನ ನನಸು ಮಾಡಿದೆ. ಅದರಲ್ಲೂ ಕೋಚ್ ದ್ರಾವಿಡ್ಗೆ ಎಂದಿಗೂ ಮರೆಯಲಾಗದ ಗೆಲುವು ಇದು. ರಾಹುಲ್ ದ್ರಾವಿಡ್ ಕ್ರಿಕೆಟ್ ದುನಿಯಾದ ಲೆಜೆಂಡ್ಗಳಲ್ಲಿ ಒಬ್ಬರು. ಟೀಂ ಇಂಡಿಯಾ ಪರ ದ್ರಾವಿಡ್ ಹಲವು ದಾಖಲೆಗಳನ್ನ ಬರೆದಿದ್ದಾರೆ. ತಂಡ ಸಂಕಷ್ಟಕ್ಕೆ ಸಿಲುಕಿದ್ದಾಗ ಗೋಡೆಯಂತೆ ನಿಂತು ಅದ್ಭುತ ಬ್ಯಾಟಿಂಗ್ನಿಂದ ಭಾರತಕ್ಕೆ ಗೆಲುವು ತಂದುಕೊಟ್ಟಿದ್ದಾರೆ. ಆದರೆ ಇಷ್ಟೆಲ್ಲ ಮಾಡಿದ್ರೂ ದ್ರಾವಿಡ್ ಒಮ್ಮೆಯೂ ವಿಶ್ವಕಪ್ ಎತ್ತಿ ಹಿಡಿದಿರಲಿಲ್ಲ. ಆಟಗಾರನಾಗಿ, ಉಪನಾಯಕನಾಗಿ, ನಾಯಕನಾಗಿ ವಿಶ್ವಕಪ್ ಗೆಲ್ಲುವ ಕನಸನ್ನ ದ್ರಾವಿಡ್ ಕಂಡಿದ್ರು. ಆದ್ರೀಗ ಕೋಚ್ ಆಗಿ ವಿಶ್ವಕಪ್ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಕ್ಯಾಪ್ಟನ್ ಆದ ನಂತರ ಟೀಂ ಇಂಡಿಯಾ ಒಂದೇ ಒಂದು ಐಸಿಸಿ ಕಪ್ ಗೆದ್ದಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಸೆಮಿಫೈನಲ್, ಎರಡ್ ಸಾವಿರದ ಇಪ್ಪತ್ತ ಮೂರರ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಸ್ನಲ್ಲೂ ಫೈನಲ್, ಏಕದಿನ ವಿಶ್ವಕಪ್ನಲ್ಲಿ ಫೈನಲ್ನಲ್ಲಿ ಮುಗ್ಗರಿಸಿತ್ತು. ಇದರಿಂದ ರೋಹಿತ್ಗೆ ವಿಶ್ವಕಪ್ ಗೆಲ್ಲಲು ಇದೇ ಕೊನೆಯ ಅವಕಾಶವಾಗಿತ್ತು. ಲಾಸ್ಟ್ ಚಾನ್ಸ್ನಲ್ಲಿ ರೋಹಿತ್ ಭಾರತಕ್ಕೆ ವಿಶ್ವಕಪ್ ಗೆದ್ದುಕೊಟ್ರು. ಕಪಿಲ್ ದೇವ್, ಎಂ ಎಸ್ ಧೋನಿ ನಂತರ ವಿಶ್ವಕಪ್ ಗೆದ್ದ ನಾಯಕ ಅನ್ನುವ ಹೆಗ್ಗಳಿಕೆಗೆ ಪಾತ್ರರಾದರು. ಭಾರತದ ಈ ಗೆಲುವಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.